ಚಿನ್ನವಾಗಿ ಬಿಡಿ, ಬಳಿಕ ನಿಮ್ಮನ್ನ ಒಂದು ಸಾವಿರ ವರ್ಷ ಮಣ್ಣಿನೊಳಗೆ ಮುಚ್ಚಿ ಮುಚ್ಚಿಕ್ಕಿದ್ದು ಹೊರಕ್ಕೆ ತೆಗೆದರೂ ಚಿನ್ನವಾಗಿಯೇ ಇರು ಉಳಿದಿರುತ್ತೀರಿ ಅಂತ. ನಾವು ಸಹ ಅಷ್ಟೇ, ಸಂಸಾರದಲ್ಲಿದ್ದು ಸಹ ಆ ಭಗವನ್ನಾಮ ಎನ್ನುವಂತಹ ಒಂದು ಹಣ್ಣನ್ನು ನಾವು ಯಾವಾಗ ಜಪ ಮಾಡ್ತಾ ಹೋದರೆ ಖಂಡಿತವಾಗಿ ಸಂಸಾರದಲ್ಲಿ ನಾವು ಯಶಸ್ವಿ ಆಗ್ಬೋದು. ಆ ಹಣ್ಣನ್ನು ಎಷ್ಟು ಸುಲಭವಾಗಿ ನಾವು ಬಿಡಿಸ್ಬೋದು ಕೌಡಲಿ ಹಣ್ಣು ತುಂಬಿಕೊಂಡಾಗ, ಹಾಗೆ ನಾವು ಸಹ ಸಂಸಾರವನ್ನು ಜಯಿಸ್ಬೋದು. ಅದು ಭವಸಾಗರ ಇದು. ನೀನೇ ಭವಸಾಗರವ ದಾಟಿಸುವ ಹಡಗು, ಹಡಗು <laughs> ಭಗವಂತನ ಹಡಗು. ನೋಡಿ, ಸಾತ್ವಿಕ ಭಕ್ತ ಅಂದ್ರೆ ಹೇಗಿರ್ತಾರೆ ಅವನು? ಸಾತ್ವಿಕ ಭಕ್ತ ಹೆಂಗಿರ್ತಾನೆ ನೋಡಿ. ಸಾತ್ವಿಕ ಭಕ್ತನಲ್ಲಿ ಯಾವ ವಿಧವಾದ ಬಾಹ್ಯ ಆಡಂಬರ ಇರಲ್ಲಂತೆ, ಬಾಹ್ಯ ಪೂಜೆಯ ಆಡಂಬರ ಇರುವುದಿಲ್ಲ. ಆತ ಪೂಜೆ ಮಾಡುತ್ತಿರುವುದು ಜನರಿಗೆ ಗೊತ್ತೇ ಆಗುವುದಿಲ್ಲ ಅಂತೆ. ಸಾತ್ವಿಕ ಭಕ್ತ ಪೂಜೆ ಜನರಿಗೆ ಗೊತ್ತೇ ಆಗಲ್ಲಂತೆ. ಹೂವು ಇಲ್ಲದೆ ಇತ್ತು ಎಂದರೆ ಬಿಲ್ವಪತ್ರೆ, ಗಂಗಾಜಲ ಇವುಗಳಿಂದಲೇ ಪೂಜೆ ಮಾಡಿ ಬಿಡುತ್ತಾನೆ ಅವನು. ಅಂದ್ರೆ ಹೂವು ಇಲ್ಲ ಅಂತಂದ್ರೆ ಬಿಲ್ವಪತ್ರೆನೋ ಗಂಗಾಜಲಗಳನ್ನ ಉಪಯೋಗಿಸ್ಕೊಂಡು ಪೂಜೆ ಮಾಡ್ಬಿಡ್ತಾನೆ. ಆತನ ನೈವೇದ್ಯಕ್ಕೆ ಒಂದು ಹಿಡಿ ಬೆಲ್ಲದ ಪುರಿಯೋ ಅಥವಾ ಒಂದೆರಡು ಬತ್ತಾಸೋ ಇದ್ದರೆ ಸಾಕು. ಅಪರೂಪಕ್ಕೆ ಒಮ್ಮೊಮ್ಮೆ ಭಗವಂತನಿಗೆ ಪಾಯಸ ಮಾಡಿ ಅರ್ಪಿಸುತ್ತಾನೆ. ಸಾತ್ವಿಕ ಭಕ್ತ ಎಷ್ಟು ಅಂದ್ರೆ ಬಾಹ್ಯ ಆಡಂಬರಕ್ಕೆ ಅಷ್ಟು, ಬಾಹ್ಯ ಪೂಜೆಗೆ ಅಷ್ಟು ಆದ್ಯತೆ ಕೊಡಲ್ಲ. ಅವನು ಅಂತ ಅಂತರಂಗ ಅಂತರಂಗದ ಪೂಜೆಗೆ ಅವನು ಆದ್ಯತೆಯನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಆತನಿಗೆ ಆತನಲ್ಲಿ ಯಾವುದೇ ಥರದ ಬಾಹ್ಯ ಆಡಂಬರ ಇರಲ್ಲ. ಆಮೇಲೆ ಜಾತ ಪೂಜೆ ಮಾಡುವಂಥ ಜನರಿಗೆ ಗೊತ್ತೇ ಆಗಲ್ಲ. ನಾವು ಮಾಡೋ ಪೂಜೆ ಅಬ್ಬಬ್ಬಾ ಎಲ್ಲರೂ ನೋಡ್ಲಿ ನೋಡ್ಲಿ ಅಂತ ಮಾಡ್ತಿರ್ತೀವಿ ಪೂಜೆ. ಬಾಡಿಗೆ ಮಾರಮ್ಮ ಯಾಕ ಬಾ ಸಿಂಧು ಬಾ ಸಿಂಧು, ಹೂವು ಎಲ್ಲ ಸಿಕ್ತು ಹೂವು ಸಿಕ್ತು, ಪ್ರಸಾದ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಹೇಳಿ ಪ್ರಸಾದ ಮಾಡಿಸಿ ನಾಲ್ಕು ಜನ ಗೊತ್ತಾಗಬೇಕು, ಇವ್ರ ಮನೆ ಸತ್ಸಂಗ ಆದಾಗ ಇವರೇ ಪ್ರಸಾದಕ್ಕೆ ಮಾಡಿದ್ದು ಅಂತ ನಾಲ್ಕು ಗೊತ್ತಾಗಲಿ ಅಂತ ನಾವು ಎಷ್ಟೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಆತನ ನೈವೇದ್ಯಕ್ಕೆ ಕೆಲವೊಮ್ಮೆ ಪಾಪ ಅವನ ಹತ್ರ ಏನಿರುತ್ತೋ ಅದೇ ಬೆಲ್ಲದ ಪುಡಿ ಇರುತ್ತೋ, ಒಂದೆರಡು ಬತ್ತಾಸ ಇರುತ್ತೋ, ಯಾವ್ದಿರುತ್ತೋ ಅದನ್ನ ಅರ್ಪಿಸ್ಬಿಡ್ತಾನೆ. ಇದೇ ಬೇಕು ಅಂತ ನಾವು ಅವನು ಅವನು ಅಂದ್ಕೊಳ್ಳಲ್ಲ. ಸಾತ್ವಿಕ ಭಕ್ತ ಅಂತಂದ್ರೆ ಅವನಿಗೆ ಬಾಹ್ಯ ಪೂಜೆ ಅದ್ರ ಅವಶ್ಯಕತೆ ಇಲ್ಲ, ಭಗವಂತನಿಗೂ ಅದು ಅವಶ್ಯಕತೆ ಇಲ್ಲ. ನೀನು ಭಗವಂತ ನಾನು ಪೂಜೆ ಮಾಡು, ನನಗೆ ಹೂವು ಇಡು ಅವೆಲ್ಲ ಏನು ಕೇಳೋದಿಲ್ಲ. ಭಗವಂತನಿಗೆ ಏನ್ ಬೇಕು? ಶುದ್ಧ ಭಕ್ತಿ ಇದೆ. ಯಾವುದು? ರಾಮಕೃಷ್ಣ ಜಯ ರಾಮಕೃಷ್ಣ ಜಯ ಮಂತ್ರೇ ಪುಲಕಿತ ಕಾಯ, ಶುದ್ಧ ಭಕ್ತಿದೆ ತವ ಶ್ರೀ ಚರಣಿ ಚಿತ್ತ ಜಡವು ನೀ ಸಖಯ. ಶುದ್ಧ ಭಕ್ತಿದೆ ತವ ಶ್ರೀ, ಆ ಅಂದ್ರೆ ಶುದ್ಧ ಭಕ್ತಿಯನ್ನ ನಾವು ಭಗವಂತನ ಹತ್ರ, ಅವನ ಶುದ್ಧ ಭಕ್ತಿ ಇರುತ್ತೆ. ಹಾಗಾಗಿ ಅವನು ಬಾಹ್ಯ ಪೂಜೆ ಪೂಜೆಗೆ ಅಷ್ಟೊಂದು ಮಾಡೋದಿಲ್ಲ, ಆಡಂಬರವನ್ನ ಆದ್ಯತೆ ಕೊಡೋಲ್ಲ ಅಂತ ಹೇಳ್ತಾರೆ. ನೋಡಿ, ಲಾಸ್ಟ್ ಪಾಯಿಂಟ್ ಇದು. ಭಗವನ್ ನಾಮೋಚ್ಚಾರಣೆಯಿಂದ ಮನುಷ್ಯ ಪವಿತ್ರನಾಗಿ ಬಿಡುತ್ತಾನೆ. ಆದ್ದರಿಂದ ನಾಮ ಸಂಕೀರ್ತನೆಯ ಅಭ್ಯಾಸವನ್ನು ಇಟ್ಕೊಂಡಿರ್ಬೇಕು. ಭಜನೆ ಭಜನೆ ಮಹಾತ್ಮ ರಾಮಕೃಷ್ಣ ಹೇಳ್ತಾ ಇದ್ದಾರೆ, ಭಗವನ್ ನಾಮೋಚ್ಚಾರಣೆಯಿಂದ ಮಾಡೋದ್ರಿಂದ ಮನುಷ್ಯ ಏನಾಗ್ತಾನೆ? ಪವಿತ್ರನಾಗಿ ಬಿಡುತ್ತಾನೆ. ಆದ್ದರಿಂದ ನಾಮ ಸಂಕೀರ್ತನೆಯ ಅಭ್ಯಾಸವನ್ನ ಇಟ್ಕೊಂಡಿರ್ಬೇಕು. ಮತ್ತೆ ನಾನು ಯದು ಯದುಮಲ್ಲಿಕನ ತಾಯಿಗೆ ಹೇಳಿದೆ, ಪ್ರಾಪಂಚಿಕನಿಗೆ ಸಾಯುವ ಸಮಯದಲ್ಲಿ ಸಂಸಾರದ ಎಂದರೆ ಹೆಂಡತು ಮಕ್ ಹೆಂಡತಿ ಮಕ್ಕಳು ಮರಿಗಳ ಉಯಿಲು ಬರೆದಿಡುವುದೇ ಇವೇ ಮೊದಲಾದವುಗಳ ಯೋಚನೆಗಳೇ ಬರುತ್ತವೆ. ಭಗವದ್ ಭಾವನೆ ಮನಸ್ಸಿನಲ್ಲಿ ಹೇಳುವುದಿಲ್ಲ. ಇದಕ್ಕೆ ಮಾರ್ಗ ಬದುಕಿರುವಾಗ ನಾಮ ಜಪ ಕೀರ್ತನೆಯ ಅಭ್ಯಾಸವನ್ನು ಇಟ್ಕೊಂಡಿರ್ಬೇಕು. ಕೆಲವರು ನೋಡ್ರಿ, ಸಾಯೋ ಟೈಮಲ್ಲೂ ಬರೇ ಆಸ್ತಿ ಚಿಂತೆ ಮಾಡ್ತಿರ್ತಾರೆ, ಬರೇ ದುಡ್ಡಿನ ಚಿಂತೆ ಮಾಡ್ತಿರ್ತಾರೆ. ಒಬ್ರ ಒಬ್ಬರ ಹತ್ರನೂ ಬಹಳ ಕಡಿಮೆ ಭಗವನ್ನಾಮ ಚಿಂ ಭಗವನ್ನಾಮ ಚಿಂತನೆ ಮಾಡ್ತಾ ಆ, ಹೋಗುವಂಥದ್ದು ಅದು ಇಟ್ಕೊಂಡಿದ್ದಾರೆ. ರಾಮಕೃಷ್ಣ ಹೇಳ್ತಾರೆ, ಆ ಥರದ ಭಾವನೆಗಳು ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ನಾವು ಯಾವಾಗಲೂ ಬದುಕಿರುವಾಗೆ ನಾವು ನಾಮ ಜಪ ಮಾಡಬೇಕು, ನಾಮ ಸಂಕೀರ್ತನೆ ಮಾಡಬೇಕು. ನಾಮ ಅಂದ್ರೆ ಜಪವನ್ನ ಮಾಡೋದ್ರಿಂದ ನಾವು ಆ ಥರದ ಆ, ಯಾವ ಥರ ಪ್ರಾಪಂಚಿಕವಾಗಿ ತೆರಳೋದ್ರಿಂದ ವಿಮುಕ್ತರಾಗ್ಬೋದು. ಅಂದ್ರೆ ಪ್ರಾಪಂಚಿಕವಾಗಿ ನಾವು ತೀರು ಹೋಗುವಂಥ ಟೈಮಲ್ಲಿ ತುಂಬಾ ಸಹಜವಾಗಿ ಭಗವನ್ ನಾಮ ಸಂಕೀರ್ತನೆ ಅಥವಾ ಭಗವನ್ನ ಸ್ಮರಣೆ, ಭಗವನ್ ನಾಮವನ್ನ ಸ್ಮರಣೆ ಮಾಡ್ತಾ ತೆರಳುವಂಥದ್ದು ಒಳ್ಳೆಯ ಮುಕ್ತಿಯ ಲಕ್ಷಣ ಅಂತ ಹೇಳ್ಬೋದು. ಈ ಅಭ್ಯಾಸವನ್ನು ಇಟ್ಟುಕೊಂಡಿದ್ದೇ ಆದರೆ ಸಾಯುವ ಸಮಯದಲ್ಲಿ ಭಗವನ್ನಾಮ ಬಾಯಿಂದ ಹೊರಡುತ್ತದೆ. ಗಿಳಿಯನ್ನ ಬೆಕ್ಕು ಹಿಡಿಯಿತು ಎಂದರೆ ಅದ ಗಿಳಿಯನ್ನ ಒಂದು ಗಿಳಿಯನ್ನ ಪಕ್ಷಿಯನ್ನ ಬೆಕ್ಕು ಹಿಡಿಯಿತು ಎಂದರೆ ಅದು ಆಗ ಕ್ಯಾ ಕ್ಯಾ ಅಂತ ಕೂಗಿಕೊಳ್ಳುತ್ತದೆಯೇ ಹೊರತು ರಾಮ ರಾಮ ಹರೇ ಕೃಷ್ಣ ಅಂತ ಹೇಳುವುದಿಲ್ಲ. ನಾವು ಹಂಗೆ ಅಂದ್ರೆ ನಾವು ಏನ್ ಅಭ್ಯಾಸ ಮಾಡಿರ್ತೀವೋ ಕೊನೆವರೆಗೂ ಅದೇ ಬರುತ್ತೆ. ನಾವು ಯಾವಾಗಲೂ ಹಣ ಚಿಂತನೆ ಮಾಡ್ತಿದ್ರೆ ಅಥವಾ ಮನೆ ಚಿಂತನೆ ಮಾಡ್ತಿದ್ರೆ ಕೊನೆ ಹೋಗುವ ಟೈಮಲ್ಲೂ ಬರೀ ಹಣದ್ದೇ ಬರುತ್ತೆ. ನನ್ನ ಹಣ ಹೋದ್ಮೇಲೆ ಏನ್ ಮಾಡ್ತಾರೋ, ಆಸ್ತಿ ಏನ್ ಮಾಡ್ತಾರೋ, ಹಣ ಏನ್ ಮಾಡ್ತಾರೋ, ಆ ಮಕ್ಕಳದೇನೋ ಭವಿಷ್ಯ ಏನೋ ಚಿಂತೆ ಮಾಡ್ತಾ ಹೋದ್ರೆ ಬರೀ ಅದೇ ಬರುತ್ತೆ. ಅದೇ ನಾವು ಬದುಕಿರುವಂಥ ಸಂದರ್ಭದಲ್ಲೇ ನಾವು ಭಗವನ್ನಾಮವನ್ನು ಮಾಡಿದ್ರೆ, ಭಗವನ್ನಾಮ ಸಂಕೀರ್ತನೆಯನ್ನು ಮಾಡಿದ್ರೆ, ಜಪವನ್ನು ಮಾಡಿದ್ರೆ, ಆಧ್ಯಾತ್ಮಿಕ ಜೀವನ ನಡೆಸಿದ್ದೇ ಆದರೆ ಕೊನೆಗೂ ಅದೇ ಚಿಂತನೆಗಳು, ಅದೇ ಮನೋಭಾವ ನಮ್ಮಲ್ಲಿ ಬರುತ್ತೆ ಅಂತ ರಾಮಕೃಷ್ಣರು ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ಅದ್ಭುತ.